ಮಳವಳ್ಳಿಯಲ್ಲಿ ಸುತ್ತೂರು ಜಯಂತಿ ಡಿಸೆಂಬರ್ 16ರಂದು ರಾಷ್ಟ್ರಪತಿ ಆಗಮನ, ಸುತ್ತೂರು ಶ್ರೀ ಹಾಗೂ ಜಿಲ್ಲಾಡಳಿತ ಭೇಟಿ. ಶಾಂತಿ ಸೌಹಾರ್ದತೆಯ ಸಂಕೇತವಾಗಿರುವ ಸುತ್ತೂರು ಜಯಂತಿ ಮಹೋತ್ಸವ ಯಶಸ್ವಿಗೆ ದೇಗುಲ ಮಠದ ಶ್ರೀಗಳ ಕರೆ. ಬೃಹತ್ ವೇದಿಕೆ ನಿರ್ಮಾಣ, ದಾಸೋಹ, ವಸ್ತು ಪ್ರದರ್ಶನ, ಪ್ರವೇಶ ನಿರ್ಗಮನ ದ್ವಾರಗಳ ನಿರ್ಮಾಣ, ಪಾರ್ಕಿಂಗ್ ಸ್ಥಳ ಪರಿಶೀಲನೆ. ಡಿಸೆಂಬರ್ 15ರಿಂದ ಡಿಸೆಂಬರ್ 22ರವರೆಗೆ ಪಟ್ಟಣದಲ್ಲಿ ನಡೆಯಲಿರುವ ಸುತ್ತೂರು ಆದಿಜಗದ್ಗುರು ಶ್ರೀ ಶಿವರಾತ್ರಿ ಶಿವಯೋಗಿಗಳರವರ 1066ನೇ ಜಯಂತಿ ಮಹೋತ್ಸವದ ಹಿನ್ನೆಲೆಯಲ್ಲಿ ಗುರುವಾರ ಶ್ರೀ ಶಿವರಾತ್ರಿ ದೇಸಿಕೇಂದ್ರ ಮಹಾಸ್ವಾಮಿಗಳು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ನೇತೃತ್ವದ ಭೇಟಿ ನೀಡಿ ವೇದಿಕೆ ನಿರ್ಮಾಣದ ಸ್ಥಳ ಪರಿಶೀಲನೆ ನಡೆಸಿದರು. ಪಟ್ಟಣದ ಶಾಂತಿ ಕಾಲೇಜಿನ ಮುಂಭಾಗದಲ್ಲಿರುವ ಪುರಸಭೆಯ 33 ಎಕರೆ ಜಾಗದಲ್ಲಿ ನಿರ್ಮಾಣವಾಗುತ್ತಿರುವ ಬೃಹತ್ ವೇದಿಕೆ ನಿರ್ಮಾಣದ ಸ್ಥಳಕ್ಕೆ ಭೇಟಿ ನೀಡಿದ ಸುತ್ತೂರು ಶ್ರೀಗಳು ವೇದಿಕೆ ನಿರ್ಮಾಣದ ಜವಾಬ್ದಾರಿ ಹೊತ್ತಿರುವ ಶರೀಫ್ ಮತ್ತು ತಂಡದ ಇಂಜಿನಿಯರ್ಗಳ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿ ಸಲಹೆ ಸೂಚನೆ ನೀಡಿದರು. ಕಾರ್ಯಕ್ರಮ ನಡೆಯುವ ಸಾವಿರಾರು ಜನರು ಕೂರುವ ಬೃಹತ್ ವೇದಿಕೆ ನಿರ್ಮಾಣ, ಆಗಮಿಸಿದ ಜನರಿಗೆ ಪ್ರಸಾದ ನೀಡಲು ಸಿದ್ಧವಾಗುತ್ತಿರುವ ವೇದಿಕೆ, ವಸ್ತು ಪ್ರದರ್ಶನದ ಜಾಗ, ಗಣ್ಯ ವ್ಯಕ್ತಿಗಳ ಪಾರ್ಕಿಂಗ್, ಪ್ರವೇಶದ್ವಾರ, ನಿರ್ಗಮನ ದ್ವಾರ, ಮೂಲಭೂತ ಸೌಲಭ್ಯಗಳ ಅಳವಡಿಕೆ, ಬಂದೋಬಸ್ತ್ ಪೊಲೀಸರ ವಾಸ್ತವ್ಯದ ಜಾಗ ಕುರಿತು ಈ ಸಂದರ್ಭದಲ್ಲಿ ಚರ್ಚೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು. ಶಾಂತಿ ಸೌಹಾರ್ದತೆಯ ಸಂಕೇತವಾಗಿರುವ ಸುತ್ತೂರು ಜಯಂತಿ ಯಶಸ್ವಿಗೆ ದೇಗುಲ ಶ್ರೀಗಳ ಕರೆ. ಮಳವಳ್ಳಿಯಲ್ಲಿ ಸುತ್ತೂರು ಜಯಂತಿ ಆಚರಣೆಯ 2016ರಿಂದಲೂ ಕನಸು ಹೊತ್ತ ಕನಕಪುರ ದೇಗುಲ ಮಠದ ಶ್ರೀ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ಜಯಂತಿ ಆಚರಣೆಗೆ ಸುದೀರ್ಘವಾಗಿ ಸಭೆ ನಡೆಸಿದರು. ಕೊರೋನಾ ಕಾರಣದಿಂದ ಮುಂದೂಡಲಾಗಿದ್ದ ಸುತ್ತೂರು ಜಯಂತಿಯ ಆಚರಣೆಯ ಸಿದ್ಧತೆ ವೀಕ್ಷಣೆಗೆ ಅನಾರೋಗ್ಯದ ನಡುವೆಯೂ ವೀಲ್ಚೇರ್ ಮೂಲಕ ವೇದಿಕೆ ನಿರ್ಮಾಣದ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಸಂತೋಷ ವ್ಯಕ್ತಪಡಿಸಿದರು. ಅವರು ಈ ಸಮಯದಲ್ಲಿ ಸಂದೇಶವನ್ನು ನೀಡಿ, ಶಾಂತಿ ಸೌಹಾರ್ದತೆಯ ಸಂಕೇತವಾಗಿರುವ ಸುತ್ತೂರು ಜಯಂತಿ ಯಶಸ್ವಿಗೆ ಸರ್ವ ಸಮುದಾಯದ ಮುಖಂಡರು ಭಕ್ತಿಯಿಂದ ಸೇವೆ ಸಲ್ಲಿಸುವಂತೆ ಕರೆ ನೀಡಿದರು. ಎನ್ಡಿಎ ಮುಖಂಡರ ಸಭೆ. ಸಭೆಗೂ ಮುನ್ನ ಎನ್ಡಿಎ ಮುಖಂಡರ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಮುಖಂಡರಾದ ಎಚ್ಆರ್ ಅಶೋಕ್ ಕುಮಾರ್, ಕೃಷ್ಣ, ವಿಶ್ವನಾಥ್, ರವಿ, ಮಧು, ರಾಜೇಶ್, ಮಧು ಗಂಗಾಧರ್ ಮಾತನಾಡಿ, ಸುತ್ತೂರು ಜಯಂತಿ ಯಶಸ್ವಿಗೆ ಎನ್ಡಿಎ ಕಾರ್ಯಕರ್ತರು ಪಕ್ಷಾತೀತವಾಗಿ ಗುರುಭಕ್ತಿಯಿಂದ ಸೇವೆ ಸಲ್ಲಿಸೋಣ, ಜಯಂತಿ ಯಶಸ್ವಿಗೆ ಕಂಕಣಬದ್ಧರಾಗಿ ಕೆಲಸ ಮಾಡೋಣವೆಂದು ತಿಳಿಸಿದರು. ಸಭೆಯಲ್ಲಿ ಜೆಡಿಎಸ್, ಬಿಜೆಪಿ ಮುಖಂಡರು, ಮಹಾಸಭಾಧ್ಯಕ್ಷ ಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕನಕಪುರ ದೇಗುಲ ಮಠದ ಕಿರಿಯ ಶ್ರೀಗಳಾದ ಶ್ರೀ ಚನ್ನಬಸವ ಸ್ವಾಮಿಗಳು ಆಲಮಟ್ಟಿ ಶ್ರೀಗಳು, ತಾಲೂಕಿನ ಅರಗೂರು ಚರಮೂರ್ತಿಗಳು, ಜೆಎಸ್ಎಸ್ ವಿದ್ಯಾಪೀಠದ ಕಾರ್ಯದರ್ಶಿ ಎಸ್ಪಿ ಮಂಜುನಾಥ್, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಡಿವೈಎಸ್ಪಿ ಯಶವಂತಕುಮಾರ್, ಪುರಸಭಾ ಮುಖ್ಯಾಧಿಕಾರಿ ನಾಗರತ್ನ, ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಸೋಮಶೇಖರ್, ವೃತ್ತ ನಿರೀಕ್ಷಕರಾದ ಶ್ರೀಧರ್, ಬಸವರಾಜು, ಜಯಂತಿ ಮಹೋತ್ಸವದ ವಿವಿಧ ಸಮಿತಿಗಳ ಪದಾಧಿಕಾರಿಗಳು, ಜೆಎಸ್ಎಸ್ ವಿದ್ಯಾಪೀಠದ ಅಧಿಕಾರಿಗಳು, ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ಸರ್ವ ಪಕ್ಷಗಳ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು, ನೂರಾರು ಗಣ್ಯರು ಹಾಗೂ ಅನೇಕ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಶಿವ ನೋಡು. ಜಾಗ ಬಿಡಿ.
ಹಿಂದ್ಗಡೆ ಖಾಲಿ ಜಾಗ ಇದೆ.